ಚಲಾಯಿಸ್ತಾ ಇರೋ ಆರೋಪಕ್ಕೆ ಏಕ್ರೂಪ್ ಕೌರ್ ತುತ್ತಾಗಿದ್ದಾರೆ. ಅದು ಕೂಡ ಒಂದೆರಡು ಕೋಟಿಗಳಲ್ಲ, ಬರೋಬ್ಬರಿ 11 ಕೋಟಿ. ಕೌರ್ ಮಾಡಿರೋ ಎಡವಟ್ಟಿನಿಂದ ಸಾಲಕ್ಕಾಗಿ ಸಾರಿಗೆ ನೌಕರರು ಪರಿತಪಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೆ ಹಣ ನೀಡದ ಎಂಡಿ ಕೌರ್. ವಿವಿಧ ಉದ್ದೇಶದ ಸಾಲಕ್ಕಾಗಿ ಪರಿತಪಿಸುತ್ತಿರೋ ಸಾರಿಗೆ ನೌಕರರು. ನೌಕರರನ್ನ ಕಂಡ್ರೆ ಬಿಎಂಟಿಸಿ ಎಂಡಿ ಏಕ್ರೂಪ್ ಕೌರ್ ಅವರಿಗೆ ಅದೇನ್ ಸಿಟ್ಟೋ ಗೊತ್ತಿಲ್ಲ. ನೌಕರರೇನಾದ್ರೂ ಇವರ ಮನೆ ಋಣ ತಿಂದಿದ್ದಾರೆನ್ನೋ ರೇಂಜ್ ನಲ್ಲಿ ಅವರನ್ನ ಟ್ರೀಟ್ ಮಾಡ್ತಿದ್ದಾರೆ. ಅವರನ್ನ ಮಾನವೀಯವಾಗಿ ನೋಡೋದನ್ನೇ ಮರ್ತು ಹೋಗಿರೋ ಅವರು ಇದೀಗ ಅವರಿಂದ ಸಂಗ್ರಹಿಸಿರೋ ಸಾಲದ ಬರೋಬ್ಬರಿ 11 ಕೋಟಿ ಹಣವನ್ನ ಕ್ರೆಡಿಟ್ ಸೊಸೈಟಿಗೆ ನೀಡದೆ ತಮ್ಮಲ್ಲೇ ಉಳಿಸಿಕೊಂಡಿರೋ ಆರೋಪಕ್ಕೆ ತುತ್ತಾಗಿದ್ದಾರೆ. ಶಾಂತಿನಗರದ ಕೇಂದ್ರ ಕಚೇರಿ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೆ ಮೇಡಂ ಕೌರ್ 11 ಕೋಟಿ ಹಣವನ್ನ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ನೆನಪಿರ್ಲಿ, ಇದಿಷ್ಟು ನೌಕರರು ತಮ್ಮ ಬೆವರು ಸುರಿಸಿ ಸೊಸೈಟಿಗೆ ಕಟ್ಟಿದ ಹಣ. ಸೊಸೈಟಿಯಿಂದ ಸಾಲವಾಗಿ ಪಡೆದ ಹಣವನ್ನ ಬಡ್ಡಿ ಸಮೇತ ಸೊಸೈಟಿಗೆ ಪ್ರಾಮಾಣಿಕವಾಗಿ ಪಾವತಿಸುತ್ತಿದ್ದಾರೆ. ಆದ್ರೆ ಅಷ್ಟು ದೊಡ್ಡ ಮೊತ್ತ ಪಾವತಿಸದೆ ಬಾಕಿ ಉಳಿಸಿಕೊಂಡಿರುವುದರಿಂದ ಸೊಸೈಟಿಯ ವಹಿವಾಟುಗಳೇ ಬುಡಮೇಲಾಗಿವೆ.
ಪ್ರತಿ ತಿಂಗಳು 8-9 ಸಾವಿರ ಹಿಂಗೆ ರಿಕವರಿ ಮಾಡ್ತಾ ಇದ್ದಾರೆ. ನಾವು ಕೈಯಿಂದ ಕಟ್ತೀವಿ ಅಂತ ಲೆಟರ್ ಕೊಟ್ಟರು ಕೂಡ ನಮ್ಮ ಸ್ಯಾಲ್ರಿಲಿ ಮತ್ತೆ ಹೋದ ತಿಂಗಳು ಲೆಟರ್ ಕೊಟ್ಟಿದ್ದೀನಿ. 2 ತಿಂಗಳಿಂದ ಕೊಡ್ತಾ ಇದ್ದೀನಿ. ಈ ತಿಂಗಳು ಹೋದ ತಿಂಗಳು ಲಾಕ್ ಮಾಡಿ ಕೈಯಿಂದ ಕಟ್ಟಿ ಅಂತ ಹೇಳ್ಬಿಟ್ಟು ಮತ್ತೆ ರಿಓಪನ್ ಮಾಡಿ ಮತ್ತೆ 9,000 ರೂಪಾಯಿ ಚಿಲ್ಲರೆ ಹಾಕಿದ್ದಾರೆ. ನಾವು ಮನೆ ಜೀವನ ಮಾಡೋದು ಹೇಗೆ, ಬಾಡಿಗೆ ಕಟ್ಟೋದು ಹೇಗೆ, ನಾವು ಮಕ್ಳ ಫೀಸ್ ಕಟ್ಟೋದು ಹೇಗೆ? ಇವರೆಲ್ಲ ಹಿಂಗೆ ಇವ್ರು ಕೇಳಿದ್ರೆ ಅವ್ರು ಕೇಳಿ ಅಂತಾರೆ, ಅವ್ರು ಕೇಳಿ ಇವ್ರು ಕೇಳಿ ಅಂತಾರೆ.
ಸೊಸೈಟಿಗೆ ಹಣ ಪಾವತಿಯಾಗದೇ ಇರುವುದರಿಂದ ನೌಕರರಿಗೆ ಸೊಸೈಟಿಯಿಂದ ಯಾವುದೇ ಲೋನ್ ಸಿಗ್ತಿಲ್ಲ. ಇನ್ನು ಬಡ್ಡಿ ಪಾವತಿಸಲು ತಡ ಮಾಡ್ತಿರುವ ನೌಕರರಿಂದ ಚಕ್ರಬಡ್ಡಿಯನ್ನು ವಸೂಲಿ ಮಾಡಲಾಗ್ತಿದೆ. ಈ ಚಕ್ರಬಡ್ಡಿಯ ಹಣವನ್ನ ಅವರ ಖಾತೆಗಳಿಗೆ ಸಂದಾಯ ಮಾಡೋದಾಗಿ ಹೇಳಲಾಗ್ತಿದೆ. ಮಕ್ಕಳ ಶಾಲೆ ಪಠ್ಯಪುಸ್ತಕ ಸೇರಿದಂತೆ ಅಗತ್ಯ ಉದ್ದೇಶಗಳಿಗೆ ಹಣ ಪಡೆಯಲು ಕ್ಯೂನಲ್ಲಿ ನಿಂತಿರೋ ಅದೆಷ್ಟೋ ನೌಕರರು ಸೊಸೈಟಿಗೆ 11 ಕೋಟಿ ಹಣ ಬಾಕಿ ಬಾರದೇ ಇರುವುದರಿಂದ ಸಾಲ ಪಡೆಯಲಿಕ್ಕಾಗದೆ ಕಷ್ಟಪಡ್ತಿದ್ದಾರೆ.
ಮ್ಯಾನೇಜ್ಮೆಂಟ್ ಮತ್ತೆ ಈ ಸೊಸೈಟಿ ಮ್ಯಾನೇಜ್ಮೆಂಟ್ ವಿಚಾರದಲ್ಲಿ ಈ ಬಹಳ ಮೋಸ ನಡೀತಾ ಇದೆ. ಯಾವ ರೀತಿ ಮೋಸ ನಡೀತಾ ಇದೆ ಅಂದ್ರೆ, ಇವತ್ತು ನನ್ನ ಸಂಬಳದಲ್ಲಿ ನಾನು ಲೋನ್ ತಗೊಂಡಿರ್ತೀನಿ, ಸಾಲ ತಗೊಂಡಿರ್ತೀನಿ, ಅದ್ರಲ್ಲಿ ನನ್ನ ಸಂಬಳದಲ್ಲಿ ಕಟ್ಟಾಗುತ್ತೆ. ಕಟ್ಟಾದಂಥದ್ದು ದುಡ್ಡನ್ನ ಮ್ಯಾನೇಜ್ಮೆಂಟ್ ಅವರು ಸೊಸೈಟಿಗೆ ತಲುಪಿಸ್ಬೇಕು. ಅವ್ರು ತಲುಪಿಸ್ತಲೇ ಇದ್ದಾಗ ಇವ್ರು ನಮ್ಮ ಹತ್ರ 2,000 3,000 ಬಡ್ಡಿ ಇಂಟ್ರೆಸ್ಟ್ ಕಟ್ ಮಾಡ್ತಾ ಇದಾರೆ. ನಾವು ಈಗ ಯಾವ ರೀತಿ ಯಾರನ್ನ ಕೇಳಬೇಕು ಅನ್ನೋ ವಿಚಾರದಲ್ಲಿ ನಮ್ಗೆ ತಲೆನೋವಾಗಿದೆ. ಕಾರ್ಮಿಕರು ಬಹಳ ಇಲ್ಲಿ ಬಲಿಪಶು ಆಗ್ತಾ ಇದಾರೆ. ಇದು ನಿಲ್ಬೇಕು.
ದುರಂತ ನೋಡಿ, 11 ಕೋಟಿಯಷ್ಟು ಹಣ ಎಲ್ ಹೋಯ್ತು ಅಂತ ಕೇಳಿದ್ರೆ ಎಲ್ಲವನ್ನ ನೌಕರರ ಸ್ಯಾಲರಿ, ಅವರ ಇತರೆ ಭತ್ಯೆಗಳಿಗೆ ಖರ್ಚು ಮಾಡಿರುವುದಾಗಿ ಹೇಳ್ತಾರೆ. ಬೆಕ್ಕಿಗೆ ಚಿನ್ನಾಟ, ಇಲಿಗೆ ಪ್ರಾಣ ಸಂಕಟ ಎನ್ನುವಂತ ಸ್ಥಿತಿ ನಿರ್ಮಾಣ ಮಾಡಿರೋ ಮೇಡಂಗೆ ನೊಂದ ನೌಕರರು ಹಿಡಿ ಶಾಪ ಹಾಕ್ತಿದ್ದಾರೆ. Thomas P, Praja TV, Bengaluru. ರಾಜ್ಯ.